Kannada ನಾಡು, ಇದು ಕನ್ನಡಿಗರ ನಾಡಿ.
ಸಿಗೋದಿಲ್ಲ, ಸಿಗೋದಿಲ್ಲ. ರೈತರೆಲ್ಲ ಆಸ್ಪತ್ರೆ ಯಾರಿಗಾಗಿ, ಯಾತಕ್ಕಾಗಿ? ಉತ್ತರ ಬೇಕು, ಉತ್ತರ ಕೊಡಿ. ಉತ್ತರ ಬೇಕು, ಉತ್ತರ ಕೊಡಿ. ಸಿಗೋದಿಲ್ಲ, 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 ಸಿಗೋದಿಲ್ಲ. ಈ ಬಿಲ್ಡಿಂಗ್ ಯಾರಿಗಾಗಿ, ಯಾತಕ್ಕಾಗಿ? ಉತ್ತರ ಬೇಕು, ಉತ್ತರ ಕೊಡಿ. ಉತ್ತರ ಬೇಕು, ಉತ್ತರ.
ಸ್ನೇಹಿತರೆ, AIKKMS ರೈತ ಸಂಘಟನೆ ವತಿಯಿಂದ ಕುರುಗೋಡಿನಲ್ಲಿ ಪ್ರತಿಭಟನೆ ಮಾಡಿದ್ವಿ. ಕುರುಗೋಡು ತಾಲೂಕಿನ ಮುಷ್ಟಿಗಟ್ಟೆ ಗ್ರಾಮದ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಪ್ರಾಥಮಿಕ ಆರೋಗ್ಯ ಕೇಂದ್ರ PH ಏನಿದೆ, ಅಲ್ಲಿ ವೈದ್ಯರ ಕೊರತೆ ಇದೆ ಸ್ನೇಹಿತರೆ. ಸುಮಾರು ವರ್ಷಗಳಿಂದ ಆಸ್ಪತ್ರೆ ಕಟ್ಟಡ ನಿರ್ಮಾಣ ಆಗಿ ಎಲ್ಲ ಸೌಲಭ್ಯಗಳು ಅಲ್ಲಿ ಇದ್ರೂ ಕೂಡ ಮುಖ್ಯವಾಗಿ ಬೇಕಾಗಿರ್ತಕ್ಕಂಥ ವೈದ್ಯರ ಸೇವೆ ಅಲ್ಲಿ ನಾವು ಕಾಣ್ತಾ ಇಲ್ಲ. ಚಿಟಿನಾಳು, ಎಚ್ ವೀರಾಪುರ, ಮುಷ್ಟಿಗಟ್ಟೆ ಸೇರಿದಂತೆ ಇನ್ನಿತರ ಗ್ರಾಮಗಳ ಬಡ ರೈತರು, ಕಾರ್ಮಿಕರು, ಬಡವರು ಬರ್ತಕ್ಕಂಥ ಆಸ್ಪತ್ರೆ ಗೌರ್ಮೆಂಟ್ ಆಸ್ಪತ್ರೆ ಅಂತಂದ್ರೆ ಅದನ್ನ ಇವತ್ತು ಯಾವ ಹಂತಕ್ಕೆ ತಂದಿದೆ ಅಂತಂದ್ರೆ, ಇಲ್ಲಪ್ಪ ಇಲ್ಲಿಗೆ ಹೋದ್ರೆ ನಮಗೆ ಉಪಯೋಗ ಇಲ್ಲ ಅನ್ನೋ ಥರದ್ದು ಆಗ್ತಾ ಇದೆ. ವೈದ್ಯರೇ ನೇಮಕ ಆಗಿಲ್ಲ. ದಿನಾ ರೈತರು ಹೋಗಿದ್ದು ವಾಪಸ್ ಬರೋದಾಗಿದೆ ಸ್ನೇಹಿತರೆ. ಯಾಕೆ ಕಟ್ಟಡ ಇದ್ರೂ ಕೂಡ ವೈದ್ಯರ ನೇಮಕಾತಿ ಆಗ್ತಾ ಇಲ್ಲ, ಯಾಕೆ ವೈದ್ಯರ ಸೇವೆ ಇಲ್ಲ ಅಂತಕ್ಕಂಥ ಪ್ರಶ್ನೆ ಬರ್ತಾ ಇದೆ. ಈಗಾಗಲೇ ನಾವು ಪ್ರತಿಭಟನೆ ಮಾಡಿ ಮಾನ್ಯ ತಾಲೂಕು ವೈದ್ಯಾಧಿಕಾರಿಗಳಿಗೆ, ತಹಸೀಲ್ದಾರ್ಗಳಿಗೆ ಮನವಿ ಸಲ್ಲಿಸಿದೀವಿ. ಅವರು ವೈದ್ಯರ ನೇಮಕಾತಿ ಕೂಡಲೇ ಮಾಡ್ತೀವಿ ನಾವು ಅಂತ ಹೇಳಿದ್ದಾರೆ. ಹಿಂದೆ ಎಲ್ಲ ವೈದ್ಯರಿದ್ದಾಗ ಎಲ್ಲ ಹಳ್ಳಿಗಳ ರೈತರು ಅಲ್ಲಿ ಹೆಚ್ಚಿನ ಹೋಗ್ಬಿಟ್ಟು ಸೇವೆ ಪಡ್ಕೊಂಡಿದ್ದಾರೆ. ಅದಾದ್ಮೇಲೆ ಕೆಲವು ವರ್ಷಗಳಿಂದ ವೈದ್ಯರ ನೇಮಕಾತಿ ಆಗ್ಲಾರ್ದೇನೆ ಇವತ್ತು ಆಸ್ಪತ್ರೆ ಬೇಕಾಬಿಟ್ಟಿ ಆಗಿದೆ ಸ್ನೇಹಿತರೆ. ಇವತ್ತು ಸರ್ಕಾರ ಸ್ವತಂತ್ರ ಬಂದು 75 ವರ್ಷ, 77 ವರ್ಷ ಮುಗಿತಾ ಇದೆ. ಇದುವರೆಗೂ ಕೂಡ ಕನಿಷ್ಠ ಶಿಕ್ಷಣ ಕೊಡಿ, ಆರೋಗ್ಯ ಕೊಡಿ ಅಂತ ಜನ ಪ್ರತಿ ಬೀದಿಗಿಳಿಬೇಕಂದ್ರೆ ಇದು ನಾಚಿಕೆಗೇಡಿನ ಸಂಗತಿ ಸರ್ಕಾರಗಳಿಗೆ. ಕೂಡಲೇ ಎಚ್ಚೆತ್ಕೊಂಡು ಮುಷ್ಟಿಗಟ್ಟೆ ಗ್ರಾಮದ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಪ್ರಾಥಮಿಕ ಆರೋಗ್ಯ ಕೇಂದ್ರಕ್ಕೆ ಆಂಬ್ಯುಲೆನ್ಸ್ ಸೇವೆ ಕೊಡಬೇಕು. ಇದರಿಂದ 24 ಗಂಟೆ ಕೂಡ ವೈದ್ಯರ ಸೇವೆನ ಕಾಯಂಗೊಳಿಸ್ಬೇಕು. ಜೊತೆಗೆ ಮೂಲಭೂತ ಸೌಕರ್ಯಗಳು, ಸಿಬ್ಬಂದಿ, ಎಲ್ಲ ರೀತಿಯಾಗಿರ್ತಕ್ಕಂಥ ಸೌಲಭ್ಯಗಳನ್ನ ಸರ್ಕಾರ ಒದಗಿಸಬೇಕು. ಇಲ್ಲದೇ ಇದ್ರೆ ಮುಂದಿನ ದಿನಗಳಲ್ಲಿ ದೊಡ್ಡ ಮಟ್ಟದ ಹೋರಾಟಕ್ಕೆ AIKKMS ರೈತ ಸಂಘಟನೆ ಸಿದ್ಧವಾಗುತ್ತೆ ಅಂತ ಹೇಳಿ ಈ ಮೂಲಕ ನಾವು ಸರ್ಕಾರಕ್ಕೆ ಎಚ್ಚರಿಕೆ ಕೊಡ್ತಾ ಇದ್ದೀವಿ. ಗುರಳ್ಳಿ ರಾಜ, AIKKMS ಜಿಲ್ಲಾ ಕಾರ್ಯದರ್ಶಿ.
ನೀವಿನ್ನೂ ಕನ್ನಡ ನಾಡು ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಹಾಗಾದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಕಾಣುವ ಬೆಲ್ ಐಕನ್ನ ಕ್ಲಿಕ್ ಮಾಡಿ ನೋಟಿಫಿಕೇಶನ್ನ ಪಡೆಯಿರಿ.